ಏನಾಗ್ತದೆ? ನಿತ್ಯ ಪರಿಸರ ಸಂಘ ಬದಲಾವಣೆ ಮಾಡ್ತೈತೆ, ಅದು ಬದಲಾವಣೆ ಮಾಡುತ್ತೆ. ಉದಾಹರಣೆ ಕೊಡ್ತಾರೆ ಇಲ್ಲಿ. ಭ್ರಮರ ಅಂತಿರ್ತೈತಲ್ಲ, ಭ್ರಮರ ಒಂದು ಹುಳ, ಗುಂಗಿ ಹುಳದಂಗ. ಆ ಗುಂಗಿ ಹುಳ ಹೊಲದಲ್ಲಿರುವಂತಹ ಕೀಡೆಗಳನ್ನ ಆರಿಸಿಕೊಂಡು ಬರ್ತೈತೆ. ಹಸಿರು ಕೀಡೆ ಇರ್ತಾವಲ್ಲ, ನಿಮ್ಮ ಬೆಳೆಯನ್ನು ನಾಶ ಮಾಡುವಂತಹ ಕೀಡೆಗಳು, ಆ ಕೀಡೆಗಳನ್ನ ತನ್ನ ಕಾಲಾಗಿ ಹಿಡ್ಕೊಂಡು ಬರುತ್ತ. ಎಲ್ಲಿಗೆ ಬರ್ತ? ತಾನು ಎಲ್ಲಿ ಮನಿ ಕಟ್ಕೊಂಡೈತಲ್ಲ ಅಲ್ಲಿಗೆ ಬರುತ್ತ. ಅದಕ್ಕೊಂದಿಷ್ಟು ಬಾಗ್ಲ ಮಾಡಿರ್ತೈತಿ. ಆ ಬಾಗಲ್ದಾಗ ಒಳಗೆ ತಂದು ತಂದು ಹಾಕತ್ತ. ಎಷ್ಟು ವಿಶೇಷ ಮನಿ ಕಟ್ಟಿರ್ತೈತಿ, ನೀವು ಅದನ್ನ ನೋಡ್ಬೇಕು. ನಿಮ್ಮ ಮನಾಗ ಕಟ್ಟಿರ್ತೈತಿ, ಅದು ಎಲ್ಲೆಲ್ಲರ ಕಟ್ಟಿರೋದಿಲ್ಲ. ಅದನ್ನು ಬಹಳ ವಿಶೇಷ ಮನಿ ಕಟ್ಟಿರ್ತದೆ. ಕೆಸರು, ಮೊದಲು ಕೆಸರು ತಗೊಂಡು ಬಂದು ಮನಿ ಕಟ್ಟತ್ತ. ಅದು ಯಾವ ಇಂಜಿನಿಯರಿಂಗ್ ಕಾಲೇಜಿಗೆ ಹೋಗಿ BE ಮಾಡಿಲ್ಲ, ಅದು ಯಾವ ಗೌಂಡಿ ಕಡೆಗೆ ಹೋಗಿ ಅಭ್ಯಾಸ ಮಾಡಿಲ್ಲ, ಹಿಂಗ ಕಟ್ಟಬೇಕು ಹಿಂಗ ಮಾಡ್ಬೇಕು ಅಂತ. ಆದ್ರೆ ಬಹಳ ಸುಂದರವಾಗಿ ಮನಿ ಕಟ್ಟತ್ತೆ. ಒಳಗ ಹತ್ತಾರು ಹುಳುಗಳನ್ನ ತಂದಿಟ್ಟು ಬಾಗಿಲವನ್ನ ಮುಚ್ಚುತ್ತೆ. ಹತ್ತಾರು ಹುಳುಗಳನ್ನು ತಂದಿಟ್ಟು ಬಾಗಿಲವನ್ನ ಮುಚ್ಚುತ್ತೆ. ಮುಚ್ಚಿ ನಿತ್ಯವೂ ಕೂಡ ನೀವು ಪರೀಕ್ಷೆ ಮಾಡಿ ನಿಮ್ಮನಾಗನೆ ಆ ಹುಳ ಒಂದು ಧ್ವನಿಯನ್ನ ತೆಗುತ್ತೆ, ಗುಯ್ ಅಂತ ಹೇಳಿ. ಆ ಮನೆ ಸುತ್ತಮುತ್ತ ಸುತ್ತ ಹಾಕುವುದೇ ಹಾಕುವುದೇ ಹಾಗೆ ಒಂದು ನಾದದೊಂದಿಗೆ ಒಳಗಿರುವಂತ ಹುಳುಗಳೆಲ್ಲ ಸೇರಿಕೊಂಡು ಈ ನಾದವನ್ನ ಕೇಳ್ತಾ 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 ಏನು ಬದಲಾವಣೆ ಆಗ್ತಾವಂದ್ರ, ಹಸಿರು ಕೀಡೆಗಳು ಹೋಗಿ ಒಳಗ ಭ್ರಮರಗಳಾಗಿ ಪರಿವರ್ತನೆಯನ್ನಗೊಳ್ತಾವ. ಆ ಧ್ವನಿ, ಆ ಭ್ರಮರದ ಸಂಘವನ್ನು ಮಾಡಿರುವಂತ ಕೀಡೆಗಳು ಭ್ರಮರ ಆಗ್ತಾವ. ಯಾವಾಗ ಭ್ರಮರ ಆದವೋ ಆ ಮನೆಯಿಂದ ಅವು ಹೊರಗೆ ಬರ್ತಾವ. ಅವು ಕೂಡ ಎಲ್ಲೋ ಬಿದ್ದು ಒದ್ದಾಡ್ತಕ್ಕಂಥ ಕೀಡೆಗಳು ಅವು ಹಾರಾಡುವಂತಹ ಭ್ರಮರಗಳಾಗ್ತಾವ. ನೋಡ್ಬೇಕಾಗ ಒಂದೊಂದರಲ್ಲಿ ಒಂದೊಂದು ನಿಮಗೆ ಜ್ಞಾನ ಸಿಗುತ್ತದೆ. ನೀವು ಯಾವುದೂ ಅಷ್ಟು ಸರಿಯಾಗಿ ನೋಡಂಗಿಲ್ಲ. ನೋಡ್ಲಾರ್ದಕ್ಕೆ ನಿಮಗೆ ಯಾವುದೂ ತಿಳಿಯೋದು ಕಷ್ಟ ಆಗಿದೆ. ಇದು ಅಂದ್ರೆ ಏನು, ಅದು ಅಂದ್ರೆ ಏನು, ಒಂದಿಷ್ಟು ವಿಚಾರ ಮಾಡಿದಾಗ ನಿಮಗೆ ಬಹಳಷ್ಟು ಲಾಭ ಆಗ್ತೈತಿ. ಆ ರೀತಿ ನೋಡುವಂತಹ ಪ್ರಯತ್ನ ಮಾಡ್ರಿ. ನೋಡಿ ತಿಳ್ಕೊಂಡು ಕೀಡೆನೆ ಭ್ರಮರ ಆಗುತ್ತಂತಂದ ಮೇಲೆ ನಾನು ಎಷ್ಟೇ ಮೂರ್ಖನಾಗಿರ್ಬೋದು, ನಾನ್ಯಾಕೆ ದೊಡ್ಡವರ ಸಹವಾಸದೊಳಗೆ ಚಲೋ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ವಿಚಾರ ಮಾಡ್ರಿ. ನಾ ಹೇಳಿದೆ, ದುಷ್ಟರ ಸಂಘ ನಿಮಗೆ ಆಪತ್ತನ್ನು ತಂದು ಒಡ್ಡುತ್ತದೆ, ದುಃಖವನ್ನು ಕೊಡುತ್ತದೆ. ಸಂತಿಗೆ ಬಂದ್ರು ಒಂದಿಬ್ರು, ಸಂತಿನ ಮಾಡಿಕೊಂಡ್ರು. ಒಬ್ಬವ ಹಣ ತಂದಿದ್ದ, ಆ ಹಣದಿಂದ ಬಂಗಾರವನ್ನ ಕೊಂಡ, ಹಣದಿಂದ ಬಂಗಾರವನ್ನ ಕೊಂಡ ಒಂದು 10 ತೊಲಿ. ಇನ್ನೊಬ್ಬವ 2 ಎತ್ತು ತಂದಿದ್ದ, ಆ ಎತ್ತುಗಳನ್ನ ಮಾರಿದ. ಮಾರಿದ ಹಣದಲ್ಲಿ ಅವನು ಒಂದು ತೊಲಿ ಬಂಗಾರ ತಗೊಂಡ, ಒಂದಿಷ್ಟು ಬಟ್ಟೆಗಳನ್ನು ತಗೊಂಡ, ಒಂದಿಷ್ಟು ತಿನಿಸುಗಳನ್ನು ತಗೊಂಡ, ಒಂದಿಷ್ಟು ಅಕ್ಕಿ ಬೆಲ್ಲ ಇಂಥವೇನು ಬರ್ತಾವಲ್ಲ ಅವನ್ನೆಲ್ಲ ತಗೊಂಡ, ಸಿಹಿ ತಗೊಂಡ. ಇದನ್ನೆಲ್ಲ ತಗೊಳ್ಳೋದಾದ್ಮೇಲೆ ಅದನ್ನು ತಗೊಂಡ. ಹಂಗ ಹೋಗುದು ಹೆಂಗಂತೇಳಿ ಬೆಳಗಿನಿಂದ ಸಾಯಂಕಾಲ ತನಕ ಅಡ್ಡಾಡಿ ದನವಾಗೈತಿ, ಹಂಗ ಹೋಗುದು ಹೆಂಗಂತ ಅದನ್ನು ತಗೊಂಡ. ಸ್ವಲ್ಪ ತಗೊಂಡಿದ್ರೆ ಏನಿತ್ತ ಏನೋ, ಭಾಳ ತಗೊಂಡು ಬಿಟ್ಟ.
ಹಂಗ ಬಂದ ನಿಲ್ದಾಣಕ್ಕೆ, ಬಸ್ ನಿಲ್ದಾಣಕ್ಕೆ. ಅಲ್ಲಿ ಬಂದು ಬಸ್ಸಿನ ದಾರಿ ಕಾಯ್ಕೋತ ಕುಂತ. ಅಲ್ಲಿ ಗೊತ್ತಾತ ಇವನಿಗೆ ಆ ಬಸ್ಸು ಇವತ್ತು ಬರೋದಿಲ್ಲ ಅಂತ. ಅದ ಊರವ ಆ ಬಂಗಾರ ತಗೊಂಡವ ಏನಿದ್ನಲ್ಲ ಆತ ಪತ್ತಾರವ, ಅವ ಬಂಗಾರ ತಗೊಂಡು ಕುಂತಿದ್ದ. ಅವನಿಗೆ ಬಂಗಾರ ಇಟ್ಕೊಂಡು ಬಸ್ ಸ್ಟ್ಯಾಂಡ್ ಒಳಗೆ ಕುಂದ್ರೋದಂದ್ರೆ ದೊಡ್ಡ ಕಷ್ಟ. ಯಾರ ಬಂದು ಏನಾರ ಮಾಡಿಗಿಡ್ಯಾರು, ಇಬ್ರು ಕೂಡ ಮಾತಾಡಕ್ ಹತ್ತಿದ್ರು. ಈಗ ಹೆಂಗ್ ಮಾಡೋದು, ಇಲ್ಲಿ ಮಲಗೋದ್ರೊಳಗೆ ಸರಿ ಅನ್ಸುದಿಲ್ರಿ, ಸುಮ್ಮನೆ ನಾಲ್ಕು ಹೆಜ್ಜೆ ನಡ್ಕೊಂತ ಹೋಗ್ಬಿಡು, ಆದಷ್ಟು ದಾರಿ ಸಾಗಿಸುನು ನಡಿ ಅಂದಿವ. ಇಬ್ರು ಕೂಡ ಹೋಗ್ತಾ ಇರ್ಬೇಕಾದ್ರ ಆ ಮನುಷ್ಯ ಊರ್ ದಾಟಿ ಒಂದು 6-7 ಕಿಲೋಮೀಟರ್ ಹೋದ ಮೇಲೆ ನನಗೆ ನಡಿಯಕ್ಕಾಗವಲ್ರಿ, ನನಗೆ ಸುಸ್ತಾಗೈತಿ, ನಾ ಇಲ್ಲೇ ಮಲ್ಕೊಂತೀನಿ, ಬೆಳಗ್ಗೆ ಸೂರ್ಯೋದಯ ಆದ್ಮೇಲೆ ನಾ ಎಲ್ಲ ಬರ್ತೀನಿ ಅಂದ. ಇವಂಗೊಬ್ಬನಾಗ ಹೋಗಾಕೂ ಸಮಸ್ಯೆ, ಅಲ್ಲೇ ಇರಾಕೂ ಸಮಸ್ಯೆ, ಇದೆಂತ ಸಮಸ್ಯೆ ಅಲ್ಲ. ಅಲ್ಲೇ ಇದ್ರೆ ಏನಿತ್ತ ಏನ ಅನಿವಾರ್ಯಕ್ಕೆ ಅವ ಒಂದು ಗಿಡದ ಬುಡಕ್ಕೆ ಅವ ಮಲ್ಕೊಂಡ, ಇವ ಇಲ್ಲಿ ಮಲ್ಕೊಳ್ಳೋದು ಸರಿಯಲ್ಲ ಅಂತ ಗಿಡ ಹತ್ತಿ ಕೂತ್ಕೊಂಡ. ಗಿಡ ಹತ್ತಿ ಕೂತ್ಕೊಂಡ ಯಾರು? ಬಂಗಾರ ತಂದ ಪತ್ತಾರ. ಎಚ್ಚರದನವ ಇವ ಮಲ್ಕೊಂಡ. ಆ ದಾರಿಯಿಂದ 4 ಜನ ಕಳ್ಳರು ಹೊರಟಾರ. ಹೋಗ್ತಾ ಇರ್ಬೇಕಾದ್ರೆ ಈ ಗಿಡದ ಬುಡಕ್ ಮಲಗಿದ ಅವನು ಎಡವಿದ್ರು. ಎಡವಿ ಒಬ್ರು ಬಿದ್ರು. ಇಲ್ಲೇನ ಅಡ್ಡ ಬಿದ್ದೈತೆ ಅಂತ ನೋಡ್ತಾರ. ಏನ ಬಿದ್ದೈತೆ ಅಲ್ಲೋ, ಯಾರ ಮಲಗ್ಯಾರ ಅಂತ ಅನ್ರಿ ಅಂದೇವ. ಇವಂಗೂ ಎಚ್ಚರ ಆಯ್ತು. ಯಾರಪ್ಪ ನೀನು? ನಾವಿಂಥವ್ರು ಎಲ್ಲ ಹೇಳ್ತಾ ಇರ್ಬೇಕಾದ್ರೆ ಅವ ಹೇಳಾಕತ್ತಾನ, ಮತ್ತೆ ಎತ್ತು ಮಾರಿದೆ, ಇಷ್ಟೆಲ್ಲ ಸಾಮಾನ ತಗೊಂಡೆ, ಒಂದ್ ತೊಲಿ ಬಂಗಾರ ತಗೊಂಡೆ, ಆ ಬಂಗಾರ ತಗೊಂಡ ಮೇಲೆ ಬಸ್ ಸ್ಟ್ಯಾಂಡಿಗೆ ಹೆಂಗ್ ಮಲಗಾಕಾಗತ್ರಿ? ಅವ್ರಿಗೆ ಹೇಳಾಕತ್ತೆ, ನೀವ ಊರಿಗಂತೂ ಹೊಂಟಿದ್ವಿ, ನಡಿಯಕ್ಕಾಗಲ್ಲ, ಅದಕ್ಕೆ ಇಲ್ಲೇ ಮಲ್ಕೊಂಡಿನಿ ಅಂದವ. ಹೆಚ್ಚಾಗಿ ಅವ್ರು ಸತ್ಯನ ಹೇಳ್ತಾರೆ, ತಗೊಂಡವರೆಲ್ಲ ಸತ್ಯನ ಹೇಳ್ತಾರೆ ನೋಡಿ. ಅವ್ರಂತಾರ, ಬಂಗಾರ ತಗೊಂಡಿಯಾ ತೋರ್ಸು, ತೆಗೆದು ಕೊಟ್ಟ. 3 ಜನ ಅಂದ್ರು, ಅದ್ಯಾಕೆ ಬಂಗಾರ ಇಟ್ಕೊಳ್ತೈತು, ಬಂಗಾರ ಇಟ್ಕೊಳ್ಳೋದೆಲ್ಲ ರೌಡ್ನ್ಯಾಗ ಬಿದ್ದಿರ್ತೈತಿ ಏನು ಐತೆ ಅಂತ ಕೊಡ್ತಾರೆ ಏನು ತಿಳಿತೈತಿಲ್ಲ ಬಾಬಾ, ಅವನು ಕೂಡ ಏನ್ ನಿಲ್ತಿ ಅಂತ 3 ಜನ ಅಂದಾಗ ಇವನಿಗಿಲ್ಲ ಬರ್ದ ಸಿಟ್ಟು, ಬಂಗಾರ ಅಲ್ಲ ಅಂತೀರ್ನು ನಂದು, ಅಲ್ಲಂದ್ರೆ ಮ್ಯಾಲ ಕುಂತಾನಲ್ಲ ಅವನು ಕೇಳ್ರಿ. ಅದು ಹೋತು, ಇದು ಹೋತು. ಎಂತಹ ಕಠಿಣ ಪ್ರಸಂಗದಲ್ಲಿನೂ ಸಹಿತ ಎಚ್ಚರಿಕೆಯನ್ನು ವಹಿಸ್ರಿ. ಸುಮ್ಮನೆ ಹಿಂಗ ಅವ್ರು ಕೂಡುವಂತ ಪ್ರಯತ್ನವನ್ನು ಮಾಡಬೇಡ್ರಿ. ಅರಿಯದವರೊಡನೆ ಸಂಗವ ಮಾಡಿದರೆ ಕಲ್ಲು ಹೊಯ್ದು ಕಿಡಿಯ ಕೊಂಬಂತೆ, ಬಲ್ಲವರೊಡನೆ ಸಂಗವ ಮಾಡಿದರೆ ಬೆಣ್ಣೆಯ ಮೊಸರ ಹೊಸೆದು ಬೆಣ್ಣೆಯ ಕೊಂಬಂತೆ. ಅಕ್ಕ ಮಹಾದೇವಿ ಹೇಳ್ತಾಳೆ, ಎಷ್ಟು ಚಲೋ ಮಾತು. ಕಲ್ಲು ಕಲ್ಲು ತಿಕ್ಕಾಡಿದ್ರೆ ಬೆಂಕಿ ಹುಟ್ಟುತ್ತ, ಆ ಬೆಂಕಿ ಎಲ್ಲ ಸುಟ್ಟಾಕತ್ತೆ.
ಯೋಗ್ಯರೊಡನೆ, ಸಜ್ಜನರೊಡನೆ, ಬುದ್ಧಿಜೀವಿಗಳೊಡನೆ ನಾವು ಸ್ನೇಹ ಮಾಡಿದ್ದೆ ಆದ್ರೆ ಮೊಸರನ್ನ ಕಡ್ದು ಬೆನ್ನಿ ತೆಗೆದಂಗಾಗುತ್ತೆ. ಎಂತಹ ಉದಾಹರಣೆಗಳು, ಅಕ್ಕನ ಉದಾಹರಣೆಗಳು. ಸಾರ ಸಜ್ಜನರ ಸಂಘವ ಮಾಡುವುದು, ದೂರ ದುರ್ಜನರ ಸಂಘ ಬೇಡವಯ್ಯ. ಸಂಘದಲ್ಲಿ ಎರಡುಂಟು, ಒಂದು ಬಿಡು ಒಂದು ಹಿಡಿ. ಬಸವಣ್ಣ ಎಷ್ಟು ಚಲೋ ಮಾತು ಹೇಳ್ತಾನೆ. ಇವೆಲ್ಲ ನಮ್ಮ ಸಲುವಾಗಿ ಹೇಳಿರುವಂತಹ ಮಾತುಗಳು. ಇವನ್ನ ಒಂದ್ ಸ್ವಲ್ಪ ಓದೋದು, ಅದನ್ನೊಂದು ಸ್ವಲ್ಪ ವಿಚಾರ ಮಾಡೋದು, ಯಾಕೆ ಇದನ್ನು ಹೇಳಿದರು, ಯಾರ ಸಲುವಾಗಿ ಇದನ್ನು ಹೇಳಿದರು ಅನ್ನುವಂತಹ ಪ್ರಯತ್ನವನ್ನ ಮಾಡೋದು. ನೀರು ಹಾಲಿನ ಸಂಘವನ್ನು ಮಾಡೋದ್ರಿಂದ ಹಾಲನಿಸಿಕೊಳ್ಳುತ್ತದೆ ಅಲ್ಲ, ನಿಮಗೆಲ್ಲ ಗೊತ್ತು. ಅಂತ ಹಾಲು ನೀವು ದಿನಾನೂ ಕುಡಿತೀರಿ. ಇಲ್ಲಿ ಹುಬ್ಬಳ್ಳಿಯಾಗ ಚಲೋ ಮಾರ್ತಾರನ್ರಿ. ಮತ್ತೆ ಮನುಷ್ಯನ ಗುಣ ಎಂತದ್ದು, ಆಕಳದ ಗುಣ ಎಂತದ್ದು. ಆಕಳದ ಗುಣ ಎಷ್ಟು ಚಲೋ ಅಂದ್ರೆ ಅದ್ರ ಹೊಟ್ಯಾಗ ರಗಡ್ ನೀರಿದ್ರು ಸಹಿತ ಆ ನೀರು ಕೂಡಿಸಿಕೊಡಲ್ಲ. ಅದು ಏನ್ ಕೊಡ್ಬೇಕು ಅದನ್ನೇ ಕೊಡ್ತದ. ಆ ಕೊಟ್ಟಿರುವಂತ ಚಲೋ ಹಾಲನ್ನು ಇವ ತಗೊಂಡು ಇದಕ್ಕೆ ಬೇರೆ ಬೇರೆ ಕೂಡಿಸ್ಕೊಂತ ಹೋಗ್ತಾನ ಇವ. ಬುದ್ಧಿ ಕಲುಷಿತ ಆಗ್ಯದ ಮನುಷ್ಯಂದು, ಬೇರೆ ಬೇರೆ ಆಗೈತಿ. ಒಳ್ಳೆಯವರ ಸಂಘ ಮಾಡಬೇಕು. ದಾಸಿಯ ಸಂಘ ಕಸ ನೀರು ಹೊರಿಸಿತ್ತು, ವೇಶ್ಯೆಯ ಸಂಘ ಎಂಜಲವ ತಿನಿಸಿತ್ತು. ಯಾರ್ಯಾರು ಸಹವಾಸ ಮಾಡ್ತೀರ ಅದು ಹಂಗಾಗ್ತದೆ. ಒಳ್ಳೆಯವರ ಸಹವಾಸದೊಳಗಿದ್ರೆ ಒಳ್ಳೇದೇ ಆಗ್ತದೆ. ಒಳ್ಳೆಯವರ ಸಹವಾಸವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು. ಅವರ ಮಾತುಗಳು, ಅವರ ನಡೆ, ಅವರ ನೋಟ ಎಲ್ಲದೂ ನಿಮಗೊಂದು ದೊಡ್ಡ ಅನುಭವವನ್ನು ಕೊಡ್ತದೆ. ಸಜ್ಜನರ ನಡೆ ತೀರ್ಥ, ಸಜ್ಜನರ ನುಡಿ ತೀರ್ಥ, ಹರಿವ ನೀರೆತ್ತನ ತೀರ್ಥ ಸರ್ವಜ್ಞ. ಅವರ ನಡೆ, ಅವರ ನುಡಿ, ಅವರ ಸಹವಾಸ ತೀರ್ಥ ಸ್ವರೂಪ ಆಗ್ತದೆ. ತೀರ್ಥ ಅಂದ್ರೇನು? ಅದು ನಮ್ಮ ಕೊಳೆಯನ್ನ ತೊಳಿತಕ್ಕಂತಹದ್ದು. ಸಜ್ಜನರ ಸಹವಾಸ ನಮ್ಮಲ್ಲಿರುವ ದುರ್ಗುಣಗಳನ್ನ ಕಳೆಯತಕ್ಕಂತಹದ್ದು. ಅದರೊಳಗ ನಾವು ತಲ್ಲೀನತೆಯನ್ನ ಪಡೆಯುವಂತಹ ಪ್ರಯತ್ನ ಮಾಡಬೇಕು, ಅಲ್ಲಿ ಹೋಗುವಂತಹ ಪ್ರಯತ್ನವನ್ನ ಮಾಡಬೇಕು. ಶಂಕರಾಚಾರ್ಯರಂತಾರೆ, ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವ, ನಿಶ್ಚಲತತ್ವೇ ಜೀವನ್ಮುಕ್ತಿ. ಯಾವುದು ಜೀವನ್ಮುಕ್ತಿ ಅಂತಂದ್ರೆ ಸಜ್ಜನರೊಂದಿಗೆ ಕೂಡಿಕೊಂಡು ನಿತ್ಯ ಬದಲಾವಣೆ ಹೊಂದೋದೇನೈತಲ್ಲ ಅದು ಜೀವನ್ಮುಕ್ತಿ. ಆ ಜೀವನ್ಮುಕ್ತಿಯನ್ನು ಹೊಂದುವಂತಹ ಪ್ರಯತ್ನವನ್ನ ನೀವು ಸದಾಕಾಲ ಮಾಡ್ತಾ ಇರಬೇಕು ಅನ್ನುವಂತಹದ್ದು. ನಾನು ನಿಮಗಾಗಲೇ ತೆಂಗು ಮತ್ತು ಕಬ್ಬಿನ ಉದಾಹರಣೆಯನ್ನ ಕೊಟ್ಟೆ. ಇಲ್ಲೇ ಹುಬ್ಬಳ್ಳಿ ಒಳಗೊಂದು ವಿಚಿತ್ರ ಘಟನೆ ನಡೀತು ಸಿದ್ಧಾರೂಢರು ಇದ್ದಂಥ ಸಂದರ್ಭದೊಳಗೆ. ಸಿದ್ಧಾರೂಢರು ಅಂದ್ರೆ ಬಹಳ ದೊಡ್ಡ ವಾಗ್ಮಿಗಳು. ಹುಬ್ಬಳ್ಳಿ ಜನ ಅಂತಂದ್ರೆ ಸದಾಕಾಲ ಕೇಳತಕ್ಕಂಥವ್ರು. ಶಾಸ್ತ್ರಗಳನ್ನ ಆ ಕಾಲದಿಂದ ಈ ಕಾಲದ ತನಕ ಕೇಳ್ತಾ ಬಂದಿರುವಂತ ಹೆಮ್ಮೆ ನಿಮ್ಮದು.
ಸಿದ್ಧಾರೂಢರು ಪ್ರವಚನದಲ್ಲಿ ಬಹಳ ದೊಡ್ಡ ಹೆಸರನ್ನ ಮಾಡಿದರು. ಹಳ್ಳಿ ಹಳ್ಳಿಗಳಿಂದ ಜನ ಹರಿದು ಬರ್ತಿತ್ತು, ಪ್ರವಚನ ಮಾಡ್ತಾ ಇದ್ರು. ಕೇವಲ ಸಾಮಾನ್ಯ ಜನಗಳಷ್ಟೇ ಬರ್ತಿದ್ದಿಲ್ಲ, ದೊಡ್ಡವರೆನಿಸಿಕೊಂಡವರು ಬರ್ತಿದ್ರು. ಇಲ್ಲಿನೂ ಕೂಡ ಅದು ಹುಬ್ಬಳ್ಳಿ ಗುಣಧರ್ಮನೇ ಏನೋ ಗೊತ್ತಿಲ್ಲ, ನಾಯಕರೆಲ್ಲ ಬಂದು ಕುಂದಿರ್ತಾರೆ, ಪೂಜ್ಯರೆಲ್ಲ ದಯಮಾಡಿಸ್ತಾರೆ, ನೀವೆಲ್ಲ ಬುದ್ಧಿಜೀವಿಗಳೆಲ್ಲ ಬರ್ತೀರಿ. ಹಾಗೇನೆ ಆ ಸಿದ್ಧಾರೂಢರ ಕಾಲಕ್ಕೆ ಮಹಾರಾಜರೆಲ್ಲ ಬರ್ತಿದ್ರು. ಈಗ ಮಹಾರಾಜರಿಲ್ಲ, ಮಂತ್ರಿಗಳದಾರ. ಒಬ್ಬ ಮಹಾರಾಜ ಬಂದ, ಶಾಸ್ತ್ರವನ್ನ ಕೇಳ್ತಾ ಇದ್ದ, 4 ದಿನ ಇರ್ತಿದ್ದ ಅವ್ರು ಎಲ್ಲಿದಾರಲ್ಲಿ. ಮಠದಲ್ಲಿರುವಂಥ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ತಾ ಇದ್ದ. ಸಿದ್ಧಾರೂಢರಿಗೆ ಆಗಲೇ ವಯಸ್ಸಾಗಿ ಹೋಗ್ಬಿಟ್ಟಿತ್ತು. ವಯಸ್ಸಾಗಿರುವಂತಹ ಸಂದರ್ಭದೊಳಗೆ ಮಹಾರಾಜ ಪ್ರಸಾದ ಮುಗಿದ ಮೇಲೆ ರಾತ್ರಿ ಸಮಯದೊಳಗೆ ಸಿದ್ಧಾರೂಢರಿಗೆ, ಅಪ್ಪವ್ರ 4 ಹೆಜ್ಜೆ ಈ ಕೈಲಾಸ ಮಂಟಪದ ಮುಂದೆ ಅಡ್ಡಾಡೋನ್ ಬರ್ರಿ, ನಡೀಪ ಯಾರು ಬಿಡಂತಾರೆ. ಹಿಂಗ ಹೋಗ್ತಾ ಇರ್ಬೇಕಾದ್ರೆ ಅವ್ರ ಕೈಯನ್ನ ಹಿಡ್ಕೊಂಡ, ಕೈ ಹಿಡ್ಕೊಂಡು ಹಿಂಗೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಮಹಾರಾಜ ಅಂತಾನೆ ಸಿದ್ಧಾರೂಢರಿಗೆ, ಸಿದ್ಧಾರೂಢರ ಅಪ್ಪವ್ರ ಎಂದೂ ನನ್ನ ಕೈ ಬಿಡಬೇಡ್ರಿ, ಎಂದೂ ನನ್ನ ಕೈ ಬಿಡಬೇಡ್ರಿ ಅಂದ. ಕೈ ಬಿಡಬೇಡ್ರಿ ಅಂದಾಗ ಸಿದ್ಧಾರೂಢರು ಆ ಕೈ ಹಿಡಿದಿರುವಂತ ಮಹಾರಾಜನಿಗೆ ಪ್ರಶ್ನೆ ಹಾಕ್ತಾರ, ನಾ ನಿನ್ನ ಹಿಡ್ಕೊಂಡಿನೋ ನೀ ನನ್ನ ಹಿಡ್ಕೊಂಡಿಯೋ ಅಂತ ಕೇಳ್ತಾರ. ಇಲ್ಲ, ನಾನೇ ನಿಮ್ಮನ್ನು ಹಿಡ್ಕೊಂಡಿದ್ದೇನೆ, ನಾನೇ ನಿಮ್ಮನ್ನು ಹಿಡ್ಕೊಂಡಿದ್ದೇನೆ. ಹೌದಾ? ಅಂದಮೇಲೆ ನೀ ಎಲ್ಲಿವರೆಗೆ ನನ್ನ ಹಿಡ್ಕೊಂಡಿರ್ತೀವಿ ಅಲ್ಲಿ ತನಕ ನಾನು ನಿನ್ನ ಕೈಯಾಗ ಇರ್ತೀನಿ, ನೀ ಬಿಟ್ರೆ ನಾನು ಹೆಂಗೆ ನಿನ್ನ ಹಿಡ್ಕೊಳ್ಳೋಕ್ಕಾಗುತ್ತಪ್ಪ? ಹಿಡ್ಕೊಳ್ಬೇಕಾದವ್ ನೀನೇ ಹೊರತಾಗಿ ನಾನಲ್ಲ. ಏನಿದ್ರ ಅರ್ಥ? ಸಜ್ಜನರು ನಿಮ್ಮನ್ನು ಹಿಡ್ಕೊಲಿಕ್ಕಿಲ್ಲ, ಅವರಿಗೆ ನಿಮ್ಮ ಹರಕತ್ತಿಲ್ಲ. ನೀವು ಮಾತ್ರ ಅವ್ರನ್ನ ಯಾವ ಕಾಲಕ್ಕೂ ಬಿಡ್ಲಾರ್ದಂಗೆ ಹಿಡ್ಕೊಂಡಿದ್ದೆ ಆದ್ರೆ.